ಎ ಸಿನಿಮಾವನ್ನು ಶಿವಮೊಗ್ಗದ ಮಾಡರ್ನ್ ಟಾಕೀಸಲ್ಲಿ ನೋಡಿ ತಲೆನೇ ಹಾಳಾಗೋಗಿತ್ತು ನನಗೆ. ಶೇ, ಏನಾದರೂ ಒಂದು ಕಥೆನ ಈ ರೇಂಜಿಗೆ ಮಾಡ್ಬೋದಾ ಅಂತ ಒಳಗಡೆಯಿಂದ ಒದ್ಕೊಂಡು ಬಂದರೆ ಏನೋ ಒಂದು ಮಾಡಬೇಕು ಅಂತ, ಅದಕ್ಕೆ ದಾರಿಗಳು ತಂತಾನೇ ಕಾಣಿಸುತ್ತೆ ಅನ್ನೋದು ಒಂದು ನಾನು ನಂಬ್ಕೊಂಡು ಬಂದಿರುವ ವಿಷಯ. ಇದು ನನ್ನ ಜೀವನದಲ್ಲಿ ಇಡೀ ಜೀವನದಲ್ಲಾಗಿದೆ. ನಾನು ಸುಮ್ಮನೆ ಅವ್ರಿಗೆ ಕುತೂಹಲಕ್ಕೆ ಒಂದು ಸ್ಕ್ರಿಪ್ಟ್ ಬರೆದ್ರೆ ಎಷ್ಟು ದುಡ್ಡು ಸಿಗತ್ತೆ ಅಂತ ಕೇಳಿದೆ. ಹಾಂ, ಏನೋ 1 ಲಕ್ಷ ಸಿಗ್ಬೋದು ಸಿನಿಮಾಗೆ ಸ್ಕ್ರಿಪ್ಟ್ ಬರೆದ್ರೆ ಅಂತ. 2000, 2500, 2300 ಸ್ಪೆಸಿಫಿಕ್ ಆಗಿರುವ ಒಂದು ಚಾಯ್ಸ್ಗಳನ್ನು ಮಾಡಿರ್ತೀರಿ ಮತ್ತು ಅದು ಇಡೀ ಜೋಡಿಸಿದಾಗ ಅದೊಂದು ಎಕ್ಸ್ಪೀರಿಯನ್ಸನ್ನು ನಿಮಗೆ ಕೊಡಬೇಕು, ಅನುಭವವನ್ನು ನಿಮಗೆ ಕೊಡಬೇಕು, ನಿಮ್ಮಲ್ಲಿ ಒಂದು ಇಮೋಷನನ್ನು ಇವೋಕ್ ಮಾಡಬೇಕು. ಇದು ಅತ್ಯಂತ ಕಾಂಪ್ಲೆಕ್ಸ್ ಆಗಿರುವ ಆರ್ಟು.
ಸೊ ಅಂದರೆ ರಿಟರ್ನ್ ಫಾರ್ಮ್ಯಾಟಲ್ಲಿ ನಿಮ್ಮ ಕಥೆಗಳನ್ನ ನಾವು ಆಮೇಲೆ ನೋಡಲಿಲ್ಲ, ಕಡಿಮೆ ಆಯಿತು ಅಂತ ನನಗನ್ಸುತ್ತೆ. ನಿಮ್ಮ ಕಥೆಗಳೇನಿದ್ರು ವಿಜುವಲ್ ಫಾರ್ಮ್ಯಾಟಲ್ಲಿ ಬಂದು, ಇದ್ರ ಬಗ್ಗೆ ನಿಮಗೆ ಎಷ್ಟು ಮಟ್ಟಿಗೆ ಖುಷಿ ಇದೆ ಮತ್ತು ಎಷ್ಟು ಮಟ್ಟಿಗೆ ಬೇಜಾರಿದೆ?
ಇಲ್ಲ, ಒಂಚೂರು ಬೇಜಾರಿಲ್ಲ. ಯಾಕೆಂದರೆ ಕತೆ ಹೇಳಬೇಕು ನನಗಷ್ಟೇ. ನನಗೆ ನನ್ನ ಕಥೆನ ಓದೋಕ್ಕೆ ಆಸೆ ಇರುವವರಿಗೆ ರಂಜನೀಯವಾಗಿ ಕತೆ ಹೇಳಬೇಕು ಅನ್ನೋದು ನನ್ನ ಒಳಗಡೆ ಇರುವ ಚಟುವಟಿಕೆ. ಅದು ಬರವಣಿಗೆಯಲ್ಲಿದ್ದ ಕತೆ ವಿಜುವಲಿಗೆ ಬಂದಿರೋದಕ್ಕೆ ಬಹಳ ಸರಳವಾಗಿರುವ ಕಾರಣ ಇದೆ. ಅಂದರೆ ಬರವಣಿಗೆಯಲ್ಲಿ ನೀವು ಒಂದು ಅತ್ಯುತ್ತಮ ಕನ್ನಡದ ಕಥೆಯನ್ನು ಬರೆದ್ರೆ ನೀವು 10,000 ರೂಪಾಯಿ ಅರ್ನ್ ಮಾಡ್ಬೋದು ಬರವಣಿಗೆಯಲ್ಲಿ ಅಷ್ಟೇ. ಅದರ ಲೈಫ್ ಟೈಮಲ್ಲಿ ಒಂದು 10,000 ಅರ್ನ್ ಮಾಡ್ಬೋದು ಅದು. ಆದರೆ ಒಂದು ಅತ್ಯುತ್ತಮವಾಗಿರುವ ಕಥೆಯನ್ನು ಒಂದು ಧಾರಾವಾಹಿಗೆ ಬರೆದ್ರೆ ಅದು ನಿಮ್ಮ ಬದುಕನ್ನು ಆರಾಮ್ಸೆ ನಡ್ಕೊಂಡು ಹೋಗಬಹುದಾದ ಹಣವನ್ನು ನಿಮಗೆ ಕೊಡುತ್ತೆ ಅಂತ ನಾನು ನಂಬಿದ್ದೀನಿ. ಸೊ ನನಗೆ ಇದು ಹೊಳೆದಾಗ ವಿಜುವಲ್ ಮೀಡಿಯಮ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತು. ಯಾಕಂದರೆ ಇಲ್ಲಂತೂ ಅವಶ್ಯಕತೆ ಇದೆ. ಪತ್ರಿಕೆಗಳಿಗೆ ಕತೆ ಅನಿವಾರ್ಯ ಅಲ್ಲ, ಧಾರಾವಾಹಿಗಳಿಗೆ ಕತೆ ಅನಿವಾರ್ಯ ಇದೆ. ಕಥೆಯೇ ಆ್ಯಕ್ಚುಲಿ ದೇವರು, ಸಿನಿಮಾದಲ್ಲಿ ಕಥೆಯೇ ದೇವರು. ನನ್ನ ಉದ್ದೇಶ ಕಥೆ ಅಂತಾದರೆ, ನಾನು ಕತೆ ಹೇಳಬೇಕು ಅಂತಾದರೆ ಕತೆ ಎಲ್ಲಿ ದೇವರೋ ಅಲ್ಲಿ ನಾನು ಇರಬೇಕು ಅಂತ ಅನ್ನಿಸ್ತು. ಹಾಗೆ ನಾನು ವಿಜುವಲ್ ಮೀಡಿಯಮ್ಗೆ ಶಿಫ್ಟ್ ಆಗಿದ್ದು. Actually if you ask me, ಇದಕ್ಕೆ ಆರ್ಥಿಕವಾಗಿರುವ ಕಾರಣ ಅಲ್ಲದೆ ಕತೆ ಹೇಳ್ತಾ ಬದುಕಕ್ಕೆ ಸಾಧ್ಯ ಇರೋದು ಕೇವಲ ವಿಜುವಲ್ ಮೀಡಿಯಮ್ನಲ್ಲಿ ಅಂತ ಅರ್ಥ ಆಗಿದ್ದರಿಂದ. ಇಂಗ್ಲೀಷಲ್ಲಿ ಕತೆ ಬರೆದ್ರೆ ನೀವು ಬದುಕಬಹುದು, ಇಂಗ್ಲೀಷ್ನಲ್ಲಿ ಕಾದಂಬರಿ ಬರೆದ್ರೆ ನೀವು ಬದುಕಬಹುದು, ಕನ್ನಡದಲ್ಲಿ ಕಾದಂಬರಿ ಬರೆದ್ರೆ, ಕನ್ನಡದಲ್ಲಿ ಕತೆ ಬರೆದ್ರೆ ಆ ಕತೆ ವರ್ಲ್ಡ್ ಕ್ಲಾಸ್ ಇದ್ದರೂ ನೀವು ಬದುಕಕ್ಕೆ ಸಾಧ್ಯ ಇಲ್ಲದ ಇರುವ ಸ್ಥಿತಿ ನನ್ನ ಬರವಣಿಗೆ ಹಂತದಲ್ಲಂತೂ ಇತ್ತು.
ಈಗಲೂ
ಇವಾಗಲೂ ಬದಲಾಗಿದೆ ಅಂತ ನನಗೆ ಅನಿಸಲ್ಲ. ಆ ಹಂತದಲ್ಲಿ ನನಗನ್ಸಿದ್ದು, ಓಕೆ, ಈ ಕಥೆಯನ್ನು ಒಂದು ಧಾರಾವಾಹಿ ಮಾಡೋಕ್ಕಾದರೆ ನಾನು ನನ್ನ ಸಂಸಾರವನ್ನು ನಡೆಸ್ಬೋದು, ಈ ಕಥೆಯನ್ನು ಒಂದು ಸಿನಿಮಾ ಮಾಡೋಕ್ಕಾದರೆ ನಾನು ಸಂಸಾರವನ್ನು ನಡೆಸ್ಬೋದು. ಮತ್ತು ಕತೆಗೆ ಅಲ್ಲಿ ಮತ್ತು ಬರವಣಿಗೆಗೆ ಅಲ್ಲಿ ಬಹಳ ದೊಡ್ಡ ಗೌರವ ಇದೆ. ಬರಹಗಾರ ಅದನ್ನು ನಿಯಂತ್ರಿಸಬಹುದು, ಅದನ್ನು ಕಂಟ್ರೋಲ್ ಮಾಡಬಹುದು ಅಂತ ಅನಿಸಿದ್ರಿಂದ ಪ್ರಿಂಟಿಂದ ನಾನು ವಿಜುವಲಿಗೆ ಶಿಫ್ಟ್ ಆದೆ. ಆದರೆ ಆ ಶಿಫ್ಟ್ ಅದೇನು ಈಸಿ ಇರಲಿಲ್ಲ. ಬಟ್ ಆ ಶಿಫ್ಟ್ ಆಗಬೇಕು ಅನ್ನೋ ಥಾಟ್ ಬಂದಿದ್ದು ಈ ಅವಶ್ಯಕತೆಯಿಂದ.
ಓಕೆ.
ಅದಲ್ಲದೆ ಬೇರೆ ಏನು ಉದ್ದೇಶವೂ ಇರಲಿಲ್ಲ ನನಗೆ. ಈ ಮೀಡಿಯಮ್ನ ಪಾಸಿಬಿಲಿಟಿ ಗೊತ್ತಾಗೇನು ನಾನು ಇಲ್ಲಿಗೆ ಬಂದಿದ್ದಲ್ಲ, ಕೇವಲ ಅವಶ್ಯಕತೆಗಾಗಿ ಇಲ್ಲಿಗೆ ಬಂದೆ.
ಹ್ಞೂ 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 ಈ ವಿಜುವಲ್ ಮೀಡಿಯಾ ಧಾರಾವಾಹಿ, Entertainment ಚಾನಲ್ ಇರ್ಬೋದು ಅಥವಾ ಪತ್ರಕರ್ತರ ವಲಯದಲ್ಲಿರಬಹುದು, ಸಿನಿಮಾಗಳ ಬಗ್ಗೆ ಒಲವು ಇಟ್ಕೊಂಡವ್ರಿಗೆಲ್ಲ ಒಂದು ನ್ಯಾಚುರಲ್ ಇನ್ನೊಂದು ಪ್ರೋಗ್ರೆಷನ್ ಅಥವಾ ಇನ್ನೊಂದು ನಾವು ಅಂದ್ಕೊಳ್ಳೋದು ಸಿನಿಮಾ ಮಾಡಬೇಕು ಅಂಥೇಳಿ. ಸೊ ಸಿನಿಮಾ ಮಾಡ್ಬೇಕಂತ ಅನಿಸಿದ್ದು ನಿಮಗೆ ಆಮೇಲೆ, ಅಂದರೆ ನೀವು ಧಾರಾವಾಹಿಗಳ ಪ್ರಪಂಚಕ್ಕೆ ಹೋದ್ಮೇಲೆ ಅನಿಸಿದ್ದ ನಿಮಗೆ, ಅಥವಾ ಸಿನಿಮಾ ಮಾಡ್ಬೇಕಂತ ಮುಂಚೆ ನೀವು ಕಥೆ ಬರೆಯುವಾಗಲೂ ಇತ್ತ ನಿಮಗೆ ಮೊದಲನೇ ಬಾರಿಗೆ ಅನಿಸಿದ್ದು
ಇಲ್ಲ, ಇದೊಂದು ಸಣ್ಣ ಸ್ಟೋರಿ ಇದೆ ಇದಕ್ಕೆ. ಏನಂದರೆ, ನಾನು ಕತೆಗಳನ್ನು ಬರೀತಾ ಇದ್ದೆ, ಬರವಣಿಗೆ ಮಾಡ್ತಾಯಿದ್ದೆ, ಸ್ಪೋರ್ಟ್ಸ್ ಬರಹಗಳನ್ನು ಬರೀತಾ ಇದ್ದೆ. ತಿಂಗಳಿಗೆ 6,300 ರೂಪಾಯಿ ಸಂಬಳ ಬರೋದು. ಆ್ಯಂಡ್ ಒಬ್ಬಳು ಹುಡುಗಿಯನ್ನು ಪ್ರೀತಿ ಮಾಡಿದೆ ಈ ಹಂತದಲ್ಲಿ.
ವಿಜಯ ಕರ್ನಾಟಕದಲ್ಲಿದ್ದಾಗ
ವಿಜಯ ಕರ್ನಾಟಕ ಬಿಟ್ಟಿದ್ದೆ, ಉದಯವಾಣಿ ಸೇರಿಕೊಂಡಿದ್ದೆ. 6,300 ರೂಪಾಯಿ ಸಂಬಳ, ಒಬ್ಬಳನ್ನು ಪ್ರೀತಿ ಮಾಡಿದೆ. ಓಕೆ, ಸೊ ಆ್ಯಂಡ್ ಬದುಕಬೇಕು. ಅವಳ ಅಣ್ಣ ನನ್ನನ್ನು ಭೇಟಿಯಾದ. ಅವನು IASಗೆ ಅಂತ ಓದ್ತಾ ಇದ್ದ. ಆ್ಯಂಡ್ ಅವನು ಒಂದಿನ ಸುಮ್ಮನೆ ಅವನೇನು ನನ್ನನ್ನು ಕೀಟ್ಲೆ ಮಾಡೋಕ್ಕೆ ಇರ್ಬೋದೋ ಅಥವಾ ನನ್ನ ಚಾಲೆಂಜ್ ಮಾಡೋಕ್ಕೆ ಅವನು ಹೇಳ್ದ ಅಂತ ಅನ್ಸಲ್ಲ. ಊಟ ಮಾಡ್ತಾಯಿದ್ವಿ, ಬಟ್ ನಾನು ನಿನ್ನ ಧೈರ್ಯ ಮೆಚ್ಚಿದೆ ಅಂತ ಅವನು ಹೇಳ್ದ. ಅವ್ನು ಹೇಳುವಾಗ ನನಗದು ಅರ್ಥವೂ ಆಗಲಿಲ್ಲ, ಏನಾಯಿತು ಅಂತ. ನನ್ನ ಮದುವೆ ಫಿಕ್ಸ್ ಆಗಿತ್ತು ಸೊ ಆ ಹುಡುಗಿ ಜೊತೆಗೆ.
ಆ ಹುಡುಗಿ ಜೊತೆಗೆ. ಹ್ಞೂ ಹ್ಞೂ
ಸೊ ಅವನು ಹೇಳ್ದ, 6,300 ರೂಪಾಯಿ ಸಂಬಳ ಇಟ್ಕೊಂಡು ನೀನು ಮದುವೆ ಆಗ್ತಿದ್ದೀನಿ ಅಂತಿದೆಯಲ್ಲ, ಹೆಂಗೆ ಬದುಕ್ತೀಯ ಬೆಂಗಳೂರಲ್ಲಿ ಅಂತ. ಸೊ ಅದಕ್ಕೆ ಧೈರ್ಯ ಮೆಚ್ಚಿದೆ ಅಂತ ಹೇಳ್ತಾ ಇದ್ದೀನಿ ಅಂತ. ಸೊ ನನಗೊಂಥರ ಅದು ಆ್ಯಕ್ಚುಲಿ ಅವನು ಹೇಳಿದಾಗ ನಾನು ಅದನ್ನು ಭಾಳ ಆರಾಮಾಗಿ ತೊಗೊಂಡೆ. ವಾಪಸ್ ನಾನು ಮನೆಗೆ ಹೋಗುವಾಗ ನನಗೆ ಇದು ತಲೆಯಲ್ಲಿ ಓಡೋಕ್ಕೆ ಶುರುವಾಯಿತು, ಇದನ್ನು 6,300ರಲ್ಲಿ ಬದುಕೋಕ್ಕಾಗಲ್ವ ನಾನು ಅಂತ. ಸೊ ಇದೆಲ್ಲ ಆಗಿ ಈ ಮದುವೆ ಇನ್ನೂ ಮಾತುಕತೆ ಹಂತದ ಒಂದು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗಬೇಕಾಗಿತ್ತು. ಆದರೆ ನನ್ನ 6,300 ಹೆಂಗೆ ಅಟ್ಲೀಸ್ಟ್ 20,000 ಆಗಬಹುದು ಅನ್ನೋದಕ್ಕೆ ನನಗೊಂದು ಉತ್ತರ ಬೇಕಾಗಿತ್ತು. ಅದನ್ನು ಇಟ್ಕೊಂಡು ನಾನು ಊರಿಗೆ ಹೋಗಬೇಕಿತ್ತು. ಇದು ಏನೋ ಮಾತಾಡಬೇಕು ಮನೆಯಲ್ಲಿ, ಹೀಗೆ ನನಗೆ ಇವಳು ಇಷ್ಟ ಆಗಿದ್ದಾಳೆ, ಮದುವೆ ಆಗಬೇಕು ಅಂತ ಮಾತಾಡಬೇಕು. ಅದು ಒಂದು ಪೋರ್ಷನ್ನು, ಅದಕ್ಕೆ ಅದರದ್ದೇ ಆದ ಚಾಲೆಂಜ್ಗಳಿದ್ವು. ಆದರೆ ಈ ದುಡ್ಡಿನ ಚಾಲೆಂಜು ನನ್ನದೇ ಆಗಿತ್ತು, ಯಾಕೆಂದರೆ ಅದನ್ನಂತೂ ನಾನು ಬೇರೆ ಹೆಂಗೂ ಬಗೆಹರಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ. ಸೊ ಈಗ ಹಣ ಮಾಡಬೇಕು ಅಂತ ನನಗೆ ತೀವ್ರವಾಗಿ ಅನಿಸ್ಬಿಡ್ತು, ಹಣ ಬೇಕು ಇಲ್ಲಿ ಬದುಕೋಕ್ಕೆ ಅಂತ. ಆ್ಯಂಡ್ ನನಗೆ ಬಿಲೀಫ್ ಏನು ಅಂದರೆ, ನಿಮಗೇನಾದರೂ ತೀವ್ರವಾಗಿ ಅನಿಸಿದರೆ, ನಿಮಗೊಂದು ಒಳಗಡೆಯಿಂದ ಒದ್ಕೊಂಡು ಬಂದರೆ ಏನೋ ಒಂದು ಮಾಡಬೇಕು ಅಂತ, ಅದಕ್ಕೆ ದಾರಿಗಳು ತಂತಾನೇ ಕಾಣಿಸುತ್ತೆ ಅನ್ನೋದು ಒಂದು ನಾನು ನಂಬ್ಕೊಂಡು ಬಂದಿರುವ ವಿಷಯ.
ಕರೆಕ್ಟ್.
ಇದು ನನ್ನ ಜೀವನದಲ್ಲಿ ಇಡೀ ಜೀವನದಲ್ಲಾಗಿದೆ. ನಾನು ಆವತ್ತು ಒಂದು 3 ದಿನ ನಾನು ಕಾಲು ಸುಟ್ಟ ಬೆಕ್ಕಿನ ಥರ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದೆ. ಆಫೀಸಿಗೆ ಹೋದೆ, ಮನೆಗೆ ಬಂದೆ, ಎಲ್ಲ ಆಯಿತು. ಆದರೆ ಏನೂ ದಿಕ್ಕು ತೋರ್ತಾ ಇಲ್ಲ. ಸೊ ಊರಿಗೆ ಹೋಗಬೇಕು, ಬಸ್ ಹತ್ತದೆ. ನೆಲಮಂಗಲ ಹತ್ತಿರ ಒಂದು ಟ್ರಾಫಿಕ್ ಜಾಮಲ್ಲಿ ಬಸ್ ಸಿಕ್ಕಾಕ್ಕೊಂಡಿತ್ತು. ಈ ಪಾಯಿಂಟಲ್ಲಿ ನನಗೆ ಯಾರ್ದೋ ಕಾಲ್ ಬಂತು, ಹಿಂಗೆ ಸಿನಿಮಾ ಮಾಡ್ತಾ ಇರುವವ್ರದ್ದೇ ಕಾಲ್. ನಾನು ಸುಮ್ಮನೆ ಅವ್ರಿಗೆ ಕುತೂಹಲಕ್ಕೆ ಒಂದು ಸ್ಕ್ರಿಪ್ಟ್ ಬರೆದ್ರೆ ಎಷ್ಟು ದುಡ್ಡು ಸಿಗತ್ತೆ ಅಂತ ಕೇಳಿದೆ. ಹಾಂ, ಏನೋ 1 ಲಕ್ಷ ಸಿಗ್ಬೋದು ಸಿನಿಮಾಗೆ ಸ್ಕ್ರಿಪ್ಟ್ ಬರೆದ್ರೆ ಅಂತ. ಸೊ ಆ ಕ್ಷಣಕ್ಕೆ ನನಗೆ ನಾನು ಸ್ಕ್ರಿಪ್ಟ್ ಬರಿತೀನಿ ಅಂತ ತೀರ್ಮಾನ ಮಾಡಿದೆ. ನಾನು ನನ್ನ ಉದ್ದೇಶ ಇದ್ದಿದ್ದಿಷ್ಟೇ, ನಾನು ವರ್ಷಕ್ಕೆ 12 ಸ್ಕ್ರಿಪ್ಟ್ ಬರೀತೀನಿ. ಸೊ ಸಾರಿ, ಅಂದರೆ ಅಷ್ಟು ನೈವಿದ್ದೆ ನಾನು, ಅಂದರೆ ಅಷ್ಟು ಸುಲಭ ಅಂತಲೂ ಅಂದ್ಕೊಂಡಿದ್ದೆ. ವರ್ಷಕ್ಕೆ 12 ಸ್ಕ್ರಿಪ್ಟ್ ಬರಿತೀನಿ, ಒಂದೊಂದು ಲಕ್ಷದಂತೆ 12 ಲಕ್ಷ ಅರ್ನ್ ಮಾಡ್ತೀನಿ ಅಂತ ಶುರುವಾಗಿದ್ದ ವಿಷಯ ಇದು. ಆ ನೆಲಮಂಗಲದ ಟ್ರಾಫಿಕ್ ಜಾಮು ಮತ್ತು ಎದುರುಗಡೆ ಇದ್ದ ಪಾರ್ಲೆ ಬಿಸ್ಕೆಟ್ನ ಫ್ಯಾಕ್ಟ್ರಿ ಮತ್ತು ಅದು ಕೊಡ್ತಾ ಇದ್ದ ಸ್ಮೆಲ್ಲು ಮತ್ತು ಆ ಟ್ರಾಫಿಕ್ ಜಾಮ್ನ ನಡುವೆ ಇದ್ದ ಜನ, ಎಲ್ಲದರ ನಡುವೆ ಒಂದು ಭಯಂಕರ ಆನಂದ ಅನುಭವಿಸಿರುವ ಕ್ಷಣ ಅದು. ಆವತ್ತು ಹುಟ್ಕೊಂಡಿದ್ದ ಥಾಟ್ ಅದು.
ಓಕೆ
ಅದು ನನ್ನ ಇಲ್ಲಿವರೆಗೆ ತಂದು ನಿಲ್ಲಿಸಿದೆ. ಆದರೆ ಸಿನಿಮಾ ಅಂತ ಮಾಡೋಕ್ಕೆ ಹೋದಾಗ ಅದರದ್ದೇ ಆದ ಚಾಲೆಂಜ್ಗಳಿದ್ವು, ಅದು ಆಗಲಿಲ್ಲ. ಅದರಿಂದಾಗಿ ನಾನು ಟಿವಿಗೆ ಬರಬೇಕಾಯಿತು.
ಓಕೆ
ಟಿವಿಯಲ್ಲಿ ಸಡನ್ನಾಗಿ ಯಶಸ್ಸು ಸಿಕ್ಬಿಟ್ಟದ್ರಿಂದಾಗಿ ಅದನ್ನು ಬಿಡೋಕ್ಕೂ ಒಂದು ಧೈರ್ಯ ಆಗಲಿಲ್ಲ. ಹಾಗಾಗಿ ಇಷ್ಟು ವರ್ಷ ಆಯಿತು ಸಿನಿಮಾ ಕನಸನ್ನು ಚೇಸ್ ಮಾಡೋಕ್ಕೆ.
ಬ್ಯೂಟಿಫುಲ್. ಕೋಟಿ ಸಿನಿಮಾದ ಬಗ್ಗೆ ನಾನು ಮಾತಾಡ್ತೀನಿ ಖಂಡಿತ. ಆದರೆ ಇದು ಬಹಳ ಚೆನ್ನಾಗಿರೋದ್ರಿಂದ ನಾನು ಇನ್ನೂ ಸ್ವಲ್ಪ ಸ್ವಲ್ಪ ಕೇಳ್ಬೇಕು ಅಂದ್ಕೊಂಡೆ. ಬಟ್ ಈ ಸಿನಿಮಾ ನಿರ್ದೇಶನ ಸ್ಕ್ರಿಪ್ಟ್ ಬಗ್ಗೆ ತಾವೇ ಹೇಳಿದ್ರಿ. ಸಿನಿಮಾ ನಿರ್ದೇಶನದ ಕನಸಿಗೆ ತುಂಬ ಹತ್ತಿರ ಹೋಗಿ ವಾಪಸ್ ಒಂದ್ಸಲ ಬಂದಿದ್ರಿ ಅಂತ ನಾನು ತಿಳ್ಕೊಂಡಿದ್ದೀನಿ.
ಹೌದು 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 ಹೌದು.
ಉಪೇಂದ್ರ ಅವ್ರ ಸಿನಿಮಾ ನೀವು ಮಾಡಬೇಕು ಅಂತ ಎಲ್ಲ ರೆಡಿಯಾಗಿ ಆಮೇಲೆ ಯಾವ ಕಾರಣದಿಂದ ಅದು ವಾಪಸ್ ನೀವು ಬಂದರೆ ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಹೇಳ್ಬೋದಾ? ಈ
ಹಾಂ, ಹೇಳ್ಬೋದು. ಅಂದರೆ ಅದೇನು ಸ್ವಾರಸ್ಯ ಇದೆಯೋ ಇಲ್ವೋ ಗೊತ್ತಿಲ್ಲ ಅದು. ಬಟ್ ಒಂದು 3 ವರ್ಷ ನಾನು ಒಂದು ಸ್ಕ್ರಿಪ್ಟ್ ಮೇಲೆ ಕೆಲಸ ಮಾಡಿದ್ದೆ. ಆ್ಯಂಡ್ ಆ ಸ್ಕ್ರಿಪ್ಟು ಒಂದಿನ ನನಗೆ, ಆ್ಯಂಡ್ ಉಪೇಂದ್ರ ಅವರ ಒಂಥರ ಫ್ಯಾನ್ ನಾನು. ಅಂದರೆ ಅವರ ಎ ಸಿನಿಮಾವನ್ನು ಶಿವಮೊಗ್ಗದ ಮಾಡರ್ನ್ ಟಾಕೀಸಲ್ಲಿ ನೋಡಿ ತಲೆನೇ ಹಾಳಾಗೋಗಿತ್ತು ನನಗೆ. ಶೇ, ಏನಾದರೂ ಒಂದು ಕಥೆನ ಈ ರೇಂಜಿಗೆ ಮಾಡ್ಬೋದಾ ಅಂತ. ಆ ಸಿನಿಮಾ ನೋಡಿದ್ದಕ್ಕೊಂದು ಕಾರಣ ಏನಿತ್ತು ಅಂದರೆ, ನಮಗೆ ನಾನು ನನ್ನ ಚಿಕ್ಕಪ್ಪನಿಗೆ ಹುಷಾರಿರಲಿಲ್ಲ, ಅವರನ್ನು ನಾನು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಬೇಕು. ಶಿವಮೊಗ್ಗದಲ್ಲೇ ಆ ಹಾಸ್ಪಿಟಲ್ ಇರೋದು, ನೆಹರು ನಗರದಲ್ಲಿ. ನಾವು ನೆಹರು ರೋಡ್ ಪಕ್ಕದಲ್ಲಿ ಗಾರ್ಡನ್ ಏರಿಯಾದಲ್ಲಿ ಅಲ್ಲೊಂದು ಹಾಸ್ಪಿಟಲ್ ಇರೋದು. ಅಲ್ಲಿಗೆ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೆ. ನಮ್ಮೂರಿಂದ 200 ಕಿಲೋಮೀಟ್ರ್ ಶಿವಮೊಗ್ಗ. ನಾವು ಬಸ್ಸಿಗೆ ಬರ್ತಾಯಿದ್ವಿ. ಆ ಕನ್ಸಲ್ಟೇಷನ್ ಆದಮೇಲೆ ನಮಗೆ ಒಂದು 6:30ಗೆಲ್ಲ ಮುಗಿದೋಗೋದದು. 1 ಗಂಟೆಗೆ ಬೆಂಗಳೂರಿಂದ ಬರುವ ಬಸ್ಸಿಗೆ ನಾವು ರಾತ್ರಿ 1 ಅಥವಾ 2 ಗಂಟೆಗೆ ಅದು ಬರುತ್ತೆ ಶಿವಮೊಗ್ಗ ಬಸ್ ಸ್ಟ್ಯಾಂಡಿಗೆ.
ರಾತ್ರಿ 1 ಗಂಟೆ
ಅಲ್ಲಿವರೆಗೆ ನಮ್ಗೆ ಕೆಲಸ ಇಲ್ಲ. ಸೊ ಇದು ಈ ಟೈಮ್ ಕಿಲ್ ಮಾಡೋಕ್ಕೆ ಏನು ಅಂತ ಗೊತ್ತಾಗದೆ ನಾನು ಮತ್ತು ಅವರು ಇದೊಂದು ಪಿಕ್ಚರ್ ನೋಡೋಣ ಅಂತ ಈ ಸಿನಿಮಾವನ್ನು ಅಲ್ಲಿ ಹೋಗಿ ನೋಡಿದ್ವಿ. ಆ್ಯಂಡ್ ಫುಲ್ ತಲೆ ಹಾಳಾಗೋಯ್ತು ನನಗೆ. ಒಂದು ಸಿನಿಮಾದ ನೆರೇಷನನ್ನು ಈ ಅಂದಾಜಲ್ಲಿ ಯಾರಾದರೂ ಮಾಡ್ಬೋದಾ, ಒಂದು ಕಥೆಯನ್ನು ಇಷ್ಟು ಪವರ್ಫುಲ್ಲಾಗಿ ಯಾರಾದರೂ ಹೇಳ್ಬೋದಾ, ಇಷ್ಟು ಇಂಟೆನ್ಸ್ ಆಗಿ ಹಾಡುಗಳನ್ನು ಯಾರಾದರೂ ಮಾಡ್ಬೋದಾ, ಇಷ್ಟು ನ್ಯಾಚುರಲ್ ಆಗಿ ಯಾರಾದರೂ ಡೈಲಾಗ್ಗಳನ್ನು ಬರಿಬೋದಾ, ಇಷ್ಟು ಯೋಚನೆಗೆ ಹಚ್ಚೋ ಥರ ಯಾರಾದರೂ ಒಬ್ಬರು ಕನ್ನಡದಲ್ಲಿ ಸಿನಿಮಾ ಮಾಡ್ಬೋದಾ ಅಂತ ತುಂಬ ಅಂದರೆ ನಿಜವಾಗಿ ನಾನು ಶಾಕ್ ಆಗಿಬಿಟ್ಟಿದ್ದೆ. ಅಂದರೆ 90 crores minus 1 ನನ್ನನ್ನು ಅದು ತುಂಬ ಗಾಬರಿ ಮಾಡಿಬಿಟ್ಟಿತ್ತು. ಅವರು ಯಾರನ್ನೋ ಶೂಟ್ ಮಾಡ್ತಾರೆ ಮತ್ತು 90 crores minus 1, God is great, I am God ಅಂತ ಅವರು ಹೋಗ್ತಾ ಇರುವ ಸ್ಟೈಲು, ಅದನ್ನು ಶೂಟ್ ಮಾಡಿರುವ ರೀತಿ ನನ್ನನ್ನು ಮೆಸ್ಮರೈಸ್ ಮಾಡಿಬಿಟ್ಟಿತ್ತು ಎ ಸಿನಿಮಾ. ಅದಾದಮೇಲೆ ನಾನು 1999ರಲ್ಲಿ ಪತ್ರಕರ್ತ ಆಗಿ ವಿಜಯ ಕರ್ನಾಟಕದಲ್ಲಿ ಕೆಲಸ ಮಾಡುವಾಗ ಒಂದಿನ ನನಗೆ ಸಿನಿಮಾ ಆಗ್ತಾ ಇರಲಿಲ್ಲ, ಸಿನಿಮಾ ನನಗೆ ಇಷ್ಟನೂ ಇರಲಿಲ್ಲ. ನಾನು ನನ್ನ ಎಡಿಟ್ರ್ ಕೇಳಿದರು, ನೀನು ಏನು ಮಾಡ್ಬೋದು ಅಂತ. ಸಿನಿಮಾ ಒಂದು ಬಿಟ್ಟು ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಅವ್ರು ಹೇಳಿದರು, ಪತ್ರಕರ್ತ ಆದವನು ಎಲ್ಲರ ಬಗ್ಗೂ ಪ್ರೀತಿಯನ್ನು ಬೆಳೆಸ್ಕೊಂಡಿರಬೇಕು, you should know something about everything, ನೀನು ಮಾಡಲ್ಲ ಅಂತ ಹೇಳಬಾರ್ದು ಅಂತ ಹೇಳಿದರು. ನನ್ನ ದುರದೃಷ್ಟಕ್ಕೋ ಅದೃಷ್ಟಕ್ಕೋ ಆ ಪತ್ರಿಕೆಯಲ್ಲಿ ಸಿನಿಮಾ ರಿಪೋರ್ಟರ್ ಆಗಿದ್ದವರು ಒಂದೇ ವಾರಕ್ಕೆ, ಪೇಪರ್ ಶುರುವಾಗಿರುವ ವಾರವೇ ಅವ್ರ ಕೆಲಸ ಬಿಟ್ಬಿಟ್ರು. ಈಶ್ವರ ದೇದೋಟ ಅವರಿಗೆ ಅಕಸ್ಮಾತ್ ಕಾರಿಡಾರಲ್ಲಿ ನಾನು ಎದುರಾಗ್ಬಿಟ್ಟೆ. ಏ, ನೀನು ಸಿನಿಮಾ ಮಾಡಲ್ಲ ಅಂತ ಹೇಳಿದ್ದೆ ಅಲ್ವಾ, ನಾಳೆಯಿಂದ ನೀನು ಸಿನಿಮಾ ರಿಪೋರ್ಟ್ರು ಅಂತ ಅಂದ್ಬಿಟ್ರು ನನಗೆ ದಾರಿಯಲ್ಲಿ. ಅವ್ರ ಉದ್ದೇಶ ನಾನು ಕಲೀಲಿ ಅಂತಿತ್ತು ಅಂತ ಈಗ ಅರ್ಥ ಆಗುತ್ತೆ. ಸೊ ಈ ಸಿನಿಮಾಕ್ಕೆ ಸಿನಿಮಾ ರಿಪೋರ್ಟರಾಗಿ ನಾನು ಪ್ರೆಸ್ ಕಾನ್ಫರೆನ್ಸ್ಗಳಿಗೆ ಹೋಗಬೇಕು. ಉಪೇಂದ್ರ 100 ದಿನ ಪೂರೈಸಿತ್ತು ಆ ಪಾಯಿಂಟಲ್ಲಿ. ಆ ಸಿನಿಮಾ ನಾನು ನೋಡಿರಲಿಲ್ಲ. 100 ದಿನದ ಪತ್ರಿಕಾಗೋಷ್ಠಿಗೆ ಹೋಗಬೇಕಲ್ಲ, ಅದ್ರ ಬಗ್ಗೆ ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ ಹೋಗಿ ಸಿನಿಮಾ ನೋಡಿದೆ.
ಉಪೇಂದ್ರ ಹ್ಞೂ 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 ಸಿನಿಮಾ ನೋಡಿ
ಮತ್ತೊಂದು ಸಾರಿ ನಾನು ಈ ವ್ಯಕ್ತಿಯ ಬರವಣಿಗೆ ನನ್ನನ್ನು ಸ್ಟನ್ ಮಾಡಿಬಿಡ್ತು. ಈ ರೇಂಜಿಗೆ ಯಾರಾದರೂ ಒಬ್ಬರು ಸಿನಿಮಾವನ್ನು ಬರೀಬಹುದಾ, ಈ ಥರದ ಐಡಿಯಾಗಳೆಲ್ಲ ತರಬಹುದಾ? ಅಂದರೆ ಒಂದು ಬೇತಾಳ ವಿಕ್ರಮ ಇರ್ಬೋದು, ನಾನು ಅಂತ ಅವರು ಇಂಟ್ರಡ್ಯೂಸ್ ಮಾಡಿರೋದಿರ್ಬೋದು. ಆ ಇಂಟ್ರಡಕ್ಷನ್ ನನ್ನ all time favourite in all languages. ನಾನು ಬರೀ ಕನ್ನಡ ಅಂತ ಹೇಳ್ತಿಲ್ಲ, ನನ್ನ ಲೆಕ್ಕದಲ್ಲಿ ನಾನು ನೋಡಿರುವ ಅಷ್ಟೂ ಸಿನಿಮಾಗಳಲ್ಲಿ ಒಬ್ಬ ಹೀರೋನ ಇಂಟ್ರಡಕ್ಷನ್ ಹೆಂಗಿರಬೇಕು ಅಂತ ಯಾರಾದರೂ ಕೇಳಿದರೆ ನಾನು ಉಪೇಂದ್ರ ಸಿನಿಮಾದ ಎಕ್ಸಾಂಪಲ್ ಕೊಡ್ತೀನಿ. ಅದು ಹೆಂಗೆ ಬಿಲ್ಡ್ ಆಗಿ ಆ್ಯಂಡ್ ಎಷ್ಟು ಎಂಟರ್ಟೈನಿಂಗ್ ಆಗಿ, ಎಕ್ಸಲೆಂಟ್ ಇಂಟ್ರಡಕ್ಷನ್ ನನ್ನ ಪ್ರಕಾರ.
ಹೌದು,
ನನಗೆ ಆ ಸಿನಿಮಾ ಬಗ್ಗೆ ಬಹಳ ಖುಷಿಯಾಗ್ಬಿಡ್ತು. ಮತ್ತು ಬರವಣಿಗೆ ಮಾಡಿದರೆ ಈ ಥರ ಮಾಡಬೇಕು ಅನ್ನೋದು ಒಂದು ಖುಷಿ ಕೊಟ್ಟಂತಹ ಒಂದು ಕ್ಷಣ. ನಾವು ಯಾವುದ್ರ ಬಗ್ಗೆ ಇದನ್ನು ಮಾತಾಡ್ತಾ ಇದ್ವಿ ಅಂತಲೇ ಮರ್ತೋದೆ ನಾನು.
ಉಪೇಂದ್ರ ಅವರು ಸಿನಿಮಾ ಮಾಡಿರೋದ್ರ ಬಗ್ಗೆ.
ಹಾಂ, ಅದಾದಮೇಲೆ ಅವ್ರ ಹತ್ರ ಕರೆಕ್ಟು ಈ ಸಿನಿಮಾ ನೋಡಿದ ಮೇಲೆ ನಾವು ಸಿನಿಮಾ ಅಂತ ಮಾಡೋದಿದ್ದರೆ ಉಪೇಂದ್ರ ಅವ್ರಿಗೆ ಹೋಗಿ ಕತೆ ಹೇಳಬೇಕು ಅಂತ ಅನ್ನಿಸ್ತು. ಸೊ ಉಪೇಂದ್ರ ಅವ್ರಿಗೆ ಹೋಗಿ ಕತೆ ಹೇಳಿದೆ. ಒಂದಿನ ಬೆಳಿಗ್ಗೆ ಅವರು ಟೈಮ್ ಕೊಟ್ಟಿದ್ದರು. ಅವ್ರ ಮನೆ ಎದುರುಗಡೆ ಒಂದು ಆಫೀಸ್ ಇತ್ತು, ಅಂದರೆ ಆಫೀಸ್ ಅಂದರೆ ಮನೆ, ಅಲ್ಲಿ ಇದ್ದರು ಅವರು. ಸೊ ಅಲ್ಲಿಗೆ ಹೋದೆ, ಅವರಿಗೊಂದು ಕತೆ ಹೇಳೋದು ಅಂತಾಯಿತು. ಅವರು ಬಾ ಅಂತ ಅಂದರು. ಹೋಗಿ ನಾನು ಕತೆ ಹೇಳಿದಾಗ ಅವರಿಗೆ ಒಂದು ಅದರ ನೆರೇಷನ್ ಸ್ಟ್ರಕ್ಚರು ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಅಂದರೆ ಫಸ್ಟ್ 5 ನಿಮಿಷದಲ್ಲಿ ಆ ನೆರೇಷನ್ ಸ್ಟ್ರಕ್ಚರ್ ನಾನು ವಿವರಿಸಿದ ಕೂಡಲೇ he was really excited. He said, so this is amazing ಅಂತ. ಸೊ ಈ ಕತೆ ನನಗೆ ಬಹಳ ಇಷ್ಟ ಆಯಿತು ಅಂತ ಅವರು ನನ್ನ ಮೊದಲನೇ ನೆರೇಷನ್ನಲ್ಲಿ ಅದನ್ನು ಕಥೆಯನ್ನು ಒಪ್ಕೊಂಡ್ಬಿಟ್ರು. ಮತ್ತು ಅದನ್ನು ಸ್ಕ್ರಿಪ್ಟ್ ಮಾಡೋಕ್ಕೆ ಬೇಕಾಗಿರುವ ಯಾವ ಸಿದ್ಧತೆಯೂ ನನಗಿರಲಿಲ್ಲ. ಕ್ಯಾಮ್ರಾ ಪೊಸಿಷನಿಂಗ್ ಮತ್ತು ಕ್ಯಾಮ್ರಾದಲ್ಲಿ ನಾನು ಏನು ತೆಗಿತೀನಿ ಅನ್ನೋ ಬಗ್ಗೆ ಯಾವ ತಿಳುವಳಿಕೆಯೂ ನನಗಿರಲಿಲ್ಲ. ಸ್ಕ್ರೀನ್ ಪ್ಲೇಯ ಯಾವ ಫಂಡಮೆಂಟಲ್ಸ್ ಕೂಡ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಅದನ್ನು ಅವರು ಸ್ಕ್ರಿಪ್ಟ್ ಮಾಡು ಅಂತ ಹೇಳೋದಾದಮೇಲೆ ಸ್ಕ್ರಿಪ್ಟ್ ಮಾಡೋದಕ್ಕೆ ಮತ್ತು ಅವರ ಪ್ರಶ್ನೆಗಳಿಗೆ ನನ್ನ ಉತ್ತರವನ್ನು ಕರೆಕ್ಟಾಗಿ ಅವ್ರಿಗೆ ಕನ್ವಿನ್ಸ್ ಆಗೋ ಹಾಗೆ ಕೊಡೋದಕ್ಕೆ ನನಗೆ 2 ವರ್ಷಗಳು ಬೇಕಾದವು. ಅದಾದಮೇಲೆ ಅವರು ಒಪ್ಕೊಂಡ್ರು ಕೂಡ, ಯಾಕೆಂದರೆ ಅವರು ಡೈರೆಕ್ಟರ್ ಆಗಿರೋದ್ರಿಂದ ಅವರು ಹೆಲ್ಪ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರು ಅಂತ ಅನ್ಸುತ್ತೆ. ಬಟ್ ಆ ಸಿನಿಮಾ ಒಂದು ಲೆವೆಲಲ್ಲಿ ಲೊಕೇಶನ್ ರೆಕ್ಕಿ ಆಗಿ ಎಲ್ಲ ಆಗಿ ಪ್ರೊಡ್ಯೂಸರ್ ಏನೋ ತೊಂದರೆಗೆ ಸಿಕ್ಕಾಕ್ಕೊಂಡ್ರು ಮತ್ತು ಕಂಟಿನ್ಯೂ ಆಗಲಿಲ್ಲ. ಅದಾದಮೇಲೆ ನಾನು ಮತ್ತೆ ಈ ಕನಸು ನಂದು ಆಗಲ್ಲ ಅಂತ ಬಿಟ್ಟಿದ್ದೆ. TV offer ಬಂತು, TV ತೊಗೊಂಡೆ, ಟಿವಿಯಲ್ಲಿ ಚೆನ್ನಾಗಾಗೋಯ್ತು.
ಓಕೆ,
ಅದಾಗಿ ಮತ್ತೆ ವಾಪಸ್ ಈಗ ಸಿನಿಮಾಗೆ ಬಂದಿದ್ದೀನಿ.
ಈಗ ಮತ್ತೆ ಕೋಟಿಗೆ ಬಂದಿದ್ದೀರಾ. ಸೊ ಕೋಟಿ ಜೂನ್ 14ನೇ ತಾರೀಕಿಗೆ ಶುರು ಆಗ್ತಾ ಇದೆ. ನೀವು ಅದ್ರ ಬಗ್ಗೆ ಚಿಕ್ಕದಾಗಿ ಹೇಳಿದ್ರಿ. ಧನಂಜಯ್ ಮತ್ತು ಹೀರೋಯಿನ್ ಮೋಕ್ಷ ಮೊದಲನೇ ಸಿನಿಮಾನ ಅವ್ರದ್ದು, ಲೀಡಾಗಿ ಮೊದಲನೇ ಸಿನಿಮಾ.
ಮೋಕ್ಷ ಅಂತ ಲೀಡಾಗಿ ಮೊದಲನೇ ಸಿನಿಮಾ.
ಈಗ ಸಿನಿಮಾದ ಬಗ್ಗೆನೇ ಒಂದಷ್ಟು ಮಾತಾಡೋದಾದರೆ, ಧನಂಜಯ್ ಮೊದಲನೇ ಚಾಯ್ಸ್ ಆಗಿತ್ತಾ ನಿಮಗೆ?
ಇಲ್ಲ, ಬರವಣಿಗೆ ಮಾಡುವಾಗ ಇದೊಂದು ನಾನು ಭಾಳ ಬಿಲೀಫ್ ನಂದು. ಯಾರನ್ನು ಇಟ್ಕೊಂಡು ಬರೆಯೋದ್ರ ಬಗ್ಗೆ ನನ್ನದೇ ಆದ ತಕರಾರುಗಳು ಇದ್ವು. ಈಗ ತಕರಾರಿಲ್ಲ, ಆದರೆ ನಾನು ವೈಯಕ್ತಿಕವಾಗಿ ಹಂಗೆ ಬರೆಯಲ್ಲ. ನನ್ನ ಕತೆ ಅಂದ್ಕೊಂಡು ಬರೀತೀನಿ. ಅದಾದಮೇಲೆ ನನಗೆ ಫಸ್ಟ್ ಕತೆ ಬರುತ್ತೆ, ಅದಾದಮೇಲೆ ಪಾತ್ರ ಬರುತ್ತೆ. ಆ ಪಾತ್ರವನ್ನು ಆದಮೇಲೆ ನಾನು ಅದೊಂಥರ ಒಂದು ಮಟ್ಟಕ್ಕೆ ಬಂದಮೇಲೆ ಅದು ಯಾರು ಕಾಣಿಸ್ತಾರೆ ಅಂತ ನೋಡೋಕ್ಕೆ ಶುರು ಮಾಡ್ತೀನಿ. ಹಿಂಗಾಗಿ ಇದು ನನ್ನ ಪ್ರೋಸೆಸ್ಸು, ನನ್ನ ಬರವಣಿಗೆ ಪ್ರೋಸೆಸ್ಸು. ಸರಿ ತಪ್ಪು ಇಲ್ಲ ಇಲ್ಲಿ, ಬಟ್ ನಾನು ಏನು ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ನನ್ನ ಸಿನಿಮಾದ ಸ್ಕ್ರಿಪ್ಟನ್ನು ಮುಗಿಸುವ ಹಂತದಲ್ಲಿ ಧನಂಜಯ ಅವ್ರ ಜೊತೆ ಗೆಳೆತನ ಆಯಿತು. ಹಾಗಾಗಿ ಸಹಜವಾಗಿ ಅವ್ರು ಕಾಣಿಸಿದ್ರು. ಅವ್ರಿಗಿದು ಹೊಂದುತ್ತಾ ಅಂತ ನೋಡಿದೆ, ಪರ್ಫೆಕ್ಟಾಗಿ ಹೊಂದುತ್ತಾ ಇತ್ತು. ಮತ್ತು ಅವರನ್ನು ಒಂದು ನೆರೇಷನಿಗೆ ಕೇಳಿಕೊಂಡೆ, ಅವರು ಒಪ್ಕೊಂಡ್ರು. ನರೇಷನ್ ಕೊಟ್ಟೆ, ಅವ್ರಿಗೆ ಇಷ್ಟ ಆಯಿತು, ಸಿನಿಮಾ ಆಯಿತು.
That's nice. ಈಗ ನೀವು ಧಾರಾವಾಹಿಗಳ ಲೋಕದಿಂದ ಬಂದಿರೋದ್ರಿಂದ ಈ ಪ್ರಶ್ನೆ ಅಪ್ರಸ್ತುತನೂ ಆಗ್ಬೋದು, ಸರಿ ಇಲ್ಲದೇನೂ ಇರ್ಬೋದು, ಬಟ್ ಆದರೂ ನಾನು ಕೇಳ್ತೀನಿ. ಈಗ ಕಥೆ ಮಾಡೋದು, ಸ್ಕ್ರಿಪ್ಟು, ಸ್ಕ್ರೀನ್ ಪ್ಲೇ ಇದೆಲ್ಲವೂ ರಕ್ಕಿ ಒಂದು ಚಾಲೆಂಜ್ ಆದರೆ, ನೀವು ಲೊಕೇಶನ್ಗೆ ಬಂದು ಡೈರೆಕ್ಷನ್ ಅಂತ ಬಂದಾಗ ಅಲ್ಲಿ ಇನ್ನೊಂದು ಚಾಲೆಂಜ್ ಇರುತ್ತೆ. ಅಂದರೆ ನೀವು ಅಂದ್ಕೊಂಡಿರೋ ತಲೆಯಲ್ಲಿರೋದೆಲ್ಲವೂ ಕೂಡ ಫ್ರೇಮಲ್ಲಿ ಕ್ಯಾಪ್ಚರ್ ಆಗ್ತಾ ಆಗ್ತಾ ಹೋಗೋ ಪ್ರೋಸೆಸ್ ಇರುತ್ತಲ್ಲ, ಅಲ್ಲಿ ಹೇಗಿತ್ತು ನಿಮ್ಮ ಒಂದು ಅನುಭವ? ಅಲ್ಲಿ ಏನು ಚಾಲೆಂಜ್ಗಳನ್ನ ಫೇಸ್ ಮಾಡಿದ್ರಿ, ಅಥವಾ ನಿಮಗೆ ಓ ಇದು ಇಷ್ಟನಾ ಅಂತ ಅನಿಸೋ ಗಳಿಗೆಗಳು ಇರ್ಬೋದು, ಅದ್ರ ಬಗ್ಗೆ ಹೇಳ್ಬೋದಾ? Location, on location.
ಇದು ನನ್ನ ಫೇವ್ರೇಟ್ ಸಬ್ಜೆಕ್ಟ್ ಕೂಡ. ಯಾಕೆಂದರೆ ಇದು ಒಬ್ಬ ಬರಹಗಾರ ಸಿನಿಮಾ ಮಾಡ್ತೀನಿ ಅಂತ ಆಸೆ ಪಡೋದು ಒಂದು ವಿಷಯ ಆದರೆ, ಅದು ಸಿನಿಮಾ ಅದೇ ಥರ ಆಗೋದಿದೆಯಲ್ಲ, ಅದು ದೊಡ್ಡ ಪ್ರೋಸೆಸ್ ಅದು. ಆ್ಯಂಡ್ ನಾವು ಪ್ರತಿ ಬರಹಗಾರನಿಗೂ ಇದು ಅಂದಾಜಿರಲ್ಲ. ಅಂದರೆ ನನಗಂತೂ ಅಂದಾಜಿರಲಿಲ್ಲ. ಅಂದರೆ ಒಂದು ಲೊಕೇಶನಿಗೆ ಹೋದಾಗ ಇದನ್ನು ನಾನು ಧಾರಾವಾಹಿಗಳಲ್ಲೂ ಅನುಭವಿಸಿದ್ದೆ, ಆದರೆ ಸಿನಿಮಾದಲ್ಲಿ ಒಂಚೂರು ಎಕ್ಸ್ಟ್ರಾ ಅನುಭವಿಸಿದೆ. ಯಾಕೆಂದರೆ ಇಲ್ಲೊಂಚೂರು ನೀವು ಎಕ್ಸ್ಪೆರಿಮೆಂಟಲ್ ಆಗಬೇಕಾಗತ್ತೆ. ನಿಮ್ಮ ಆ್ಯಂಗಲ್ಗಳಿರ್ಬೋದು, ನಿಮ್ಮ ಕ್ಯಾಮ್ರಾ ಪೊಸಿಷನ್ ಇರ್ಬೋದು, ಅಥವಾ ನಿಮ್ಮ ಲೈಟಿಂಗ್ ಇರ್ಬೋದು, ಅಥವಾ ಸೆಟ್ ಇರ್ಬೋದು. ನೀವು ಒಂಚೂರು ಎಕ್ಸ್ಪೆರಿಮೆಂಟಲ್ ಆಗಬೇಕಾಗತ್ತೆ, ಒಂಚೂರು ಹೊಸ್ತನ್ನು ನೀವು ತರಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಒಂದು ಅಂದರೆ ನನಗೆ ಒಂದು ಶಾಟ್ ತೆಗೆಯೋದಕ್ಕೆ ಮಲ್ಟಿಪಲ್ ಡಿಸಿಷನ್ಗಳನ್ನು ಮಾಡಬೇಕು ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗುವ ಹೊತ್ತಿಗೆ ಸ್ವಲ್ಪ ಟೈಮ್ ಬೇಕಾಗ್ಬಿಡುತ್ತೆ ನನಗೆ. ಅದು ಅಂದರೆ ಈಗ I level camera ಅಂದರೆ ನಿಮ್ಮ ಕ್ಯಾಮ್ರಾ ಲೆವೆಲ್ನಿಂದ ಹಿಡಿದು, ಆ್ಯಂಗಲ್ನಿಂದ ಹಿಡಿದು, ಲೈಟಿಂಗ್ನಿಂದ ಹಿಡಿದು, ಕ್ಯಾಮ್ರಾ ಮೂಮೆಂಟ್ನಿಂದ ಹಿಡಿದು, ಆರ್ಟಿಸ್ಟ್ ಪರ್ಫಾರ್ಮೆನ್ಸಿಂದ ಹಿಡಿದು, ಆರ್ಟಿಸ್ಟ್ ಮೂಮೆಂಟ್ನಿಂದ ಹಿಡಿದು, ಹೀಗೆ ಒಂದು ಸಾರಿ ನೀವು ಆ್ಯಕ್ಷನ್ ಅಂತಂದರೆ ಇಷ್ಟು ಡಿಸಿಷನ್ಗಳು ನಾನು ಸುಮ್ಮನೆ ಹೇಳಿದೆ, ಇನ್ನೂ ಡಿಸಿಷನ್ಗಳಿವೆ. ಸೌಂಡ್ ಏನು ಕೇಳುತ್ತೆ ಅನ್ನೋದು ಕೂಡ ಡಿಸಿಷನ್ನೇ. ಸೊ ಒಂದು 7ರಿಂದ 8 ಅಥವಾ 10 ಡಿಸಿಷನ್ಗಳನ್ನು, ಅಂದರೆ ಕ್ಯಾಮ್ರಾದಲ್ಲಿ ಕ್ಯಾಮ್ರಾ ಪ್ಲೇಸ್ಮೆಂಟ್ ಒಂದಾದರೆ, ಕ್ಯಾಮ್ರಾ ಟಿಲ್ಟೋ, ಕ್ಯಾಮ್ರಾ ಪ್ಯಾನೋ, ಕ್ಯಾಮ್ರಾ ಮೂಮೆಂಟು ಅನ್ನೋದು ಎರಡನೇದಾದರೆ, ಅದು ಯಾವ ಕಡೆ ಆಗುತ್ತೆ ಅನ್ನೋದು ಮೂರನೇದಾದರೆ, ಹೀಗೆ ಮಲ್ಟಿಪಲ್ ಪಾಸಿಬಿಲಿಟೀಸ್ ಒಂದು ಸಿನಿಮಾಕ್ಕೆ, ಒಂದು ಶಾಟಿಗಿದೆ. ಒಂದು ಸಿನಿಮಾಕ್ಕೆ ಅಂತ ಒಂದು 2000 ಶಾರ್ಟ್ಸ್ ಇರುತ್ತೆ ಅಂದರೆ ಅಷ್ಟು ಮಲ್ಟಿಪಲ್ ಚಾಯ್ಸಸ್ ನೀವು ಅದರಲ್ಲಿ ಆಪ್ಷನ್ಸಲ್ಲಿ ನೀವು 2000, 2500, 2300 ಸ್ಪೆಸಿಫಿಕ್ ಆಗಿರುವ ಒಂದು ಚಾಯ್ಸ್ಗಳನ್ನು ಮಾಡಿರ್ತೀರಿ. ಮತ್ತು ಅದು ಇಡೀ ಜೋಡಿಸಿದಾಗ ಅದೊಂದು ಎಕ್ಸ್ಪೀರಿಯನ್ಸನ್ನು ನಿಮಗೆ ಕೊಡಬೇಕು, ಅನುಭವವನ್ನು ನಿಮಗೆ ಕೊಡಬೇಕು, ನಿಮ್ಮಲ್ಲಿ ಒಂದು ಇಮೋಷನನ್ನು ಇವೋಕ್ ಮಾಡಬೇಕು. ಇದು ಅತ್ಯಂತ ಕಾಂಪ್ಲೆಕ್ಸ್ ಆಗಿರುವ ಆರ್ಟು. ಯಾಕಂದರೆ ಇಷ್ಟು ಚಾಯ್ಸ್ಗಳಿರೋದ್ರಿಂದ, ಆ್ಯಂಡ್ ಈ ಚಾಯ್ಸ್ಗಳ ಬಗ್ಗೆ ನೀವು ನಿಗ್ಲಿಜೆಂಟ್ ಆಗಿರೋಂಗೂ ಇಲ್ಲ. ಅದು ನೀವು ನಿಗ್ಲಿಜೆಂಟ್ ಆಗಿದ್ದರೂ ಅದು ಒಂದು ಮೀನಿಂಗ್ ಬರ್ತಾನೆ ಇರುತ್ತೆ ಅದಕ್ಕೆ.
ಕರೆಕ್ಟ್.
ಸೊ ಇದರಿಂದಾಗಿ ಇದು ನನ್ನನ್ನು ಒಂದು ಮೊದಲ ಸ್ಕೆಡ್ಯೂಲ್ ನನ್ನನ್ನು ತುಂಬ ಗಾಬರಿ ಮಾಡಿದ್ದಂತೂ ನಿಜ. ವೆರಿ ಆನೆಸ್ಟ್ಲಿ ನನಗೆ ಮೊದಲನೇ ಸ್ಕೆಡ್ಯೂಲ್ ಮುಗಿಸ್ಕೊಂಡು ಬಂದು ನಾನು ನನ್ನನ್ನೇ ಬೈಕೊಂಡಿದ್ದೀನಿ, ಮೈಸೂರಿಂದ ಇಲ್ಲಿಗೆ ಡ್ರೈವ್ ಮಾಡ್ಕೊಂಡು ಬರುವಷ್ಟೊತ್ತು ಉಕ್ಕೊಂಡಿದ್ದೀನಿ, ಹೀಗೆಲ್ಲ ಆಗಿದೆ. ಅಂದರೆ ಛೇ ಇದು ಇನ್ನೂ ಬೆಟರ್ ಆಗಬೇಕಾಗಿತ್ತು, ನಾನು ಅಂದ್ಕೊಂಡಿದ್ದ ಸಿನಿಮಾ ಏನು ಮತ್ತು ನನ್ನ ವಿಜುವಲಲ್ಲಿ ಬಂದಿರುವ ಸಿನಿಮಾ ಏನು, ಎರಡಕ್ಕೂ ತುಂಬ ದೊಡ್ಡ ಗ್ಯಾಪ್ ಇದೆ ಅನ್ನೋದು. ಆ ಗ್ಯಾಪ್ ಎಲ್ಲ ನಿರ್ದೇಶಕರಿಗೂ ಎಲ್ಲ ಬರಹಗಾರರಿಗೂ ಬರಬಹುದೇನೋ. ಮೊದಲನೇ ಸತಿ ಮಾಡೋಕ್ಕೆ ಹೋಗಿರುವ ನನಗೆ ಅದು ತುಂಬ ದೊಡ್ಡ ಮಟ್ಟದಲ್ಲಿ ನನ್ನನ್ನು ಅಲುಗಾಡಿಸಿರುವ 15 ದಿನಗಳ ಸ್ಕೆಡ್ಯೂಲ್ ಅದು. ಸೊ ಮೊದಲನೇ ಸಾರಿ ಸಿನಿಮಾ ಮಾಡೋಕ್ಕೆ ಅಂತ ಸೆಟ್ಟಿಗೆ ಹೋಗಿ ಆ ಡಿಸಿಷನ್ ಮಾಡಿದಾಗ, ಅಥವಾ ಮಲ್ಟಿಪಲ್ ಟೈಮ್ಸ್ ನಾನು ಈ ಮಲ್ಟಿಪಲ್ ಆಪ್ಷನ್ಗಳಲ್ಲಿ ಒಂದೊಂದು ಆಪ್ಷನನ್ನು ಆರಿಸ್ಕೊಂಡು ಮಾಡ್ಕೊಂಡು ಹೋಗಿರುವ ಏನು ತೀರ್ಮಾನ ಇದೆ, ಅದು ಸುಲಭದ್ದಂತೂ ಆಗಿರಲಿಲ್ಲ. ಅದು ತುಂಬ ನನ್ನನ್ನು ನಿದ್ದೆಗೆಡಿಸಿರುವ, ಈಗಲೂ ನನ್ನ ನಿದ್ದೆಗೆಡಿಸ್ತಾ ಇರುವ ಮತ್ತು ಈಗಲೂ ಇದೆಲ್ಲ ಸರಿ ಇಲ್ವೇನೋ ಅಂತ ನನಗೆ ಅನುಮಾನಗಳನ್ನು ಪದೇ ಪದೇ ಹುಟ್ಟಿಸ್ತಾ ಇರುವ ವಿಷಯ ಅದು. ಸೊ ಸೆಟ್ನಲ್ಲಿ ಮೊದಲನೇ ಸಾರಿ ಹೋದಾಗ, ಅದನ್ನು ಮಾಡೋಕ್ಕೆ ಹೋದಾಗ ಆ ಎಕ್ಸ್ಪೀರಿಯನ್ಸ್ ನನ್ನನ್ನು ಹೆದರಿಸ್ತು ಅನ್ನುವಲ್ಲಿಗೆ ನನಗೆ ನಾನು ತಗೊಂಡಿರೋ ತೀರ್ಮಾನ ಸರಿ ಇದೆ ಅಂತ ಅನ್ನಿಸ್ತು ಬರೋದು. ಯಾಕೆಂದರೆ ಕಲಿತೀವಿ ನಾವು.
ಕಲಿತೀವಿ. ವೆರಿ ವೆರಿ ತುಂಬ ಚೆನ್ನಾಗಿ ಹೇಳಿದ್ರಿ. ಒಂದು ಇದು ನನಗೆ ಈಗ ಹೊಳೆದಿರೋ ಪ್ರಶ್ನೆ, ಒಂದು ಸಿನಿಮಾದಲ್ಲಿ ಒಂದು ಈವಿಲ್ ಅಂತ ಇರುತ್ತಲ್ಲ, ಪ್ರತಿಯೊಂದು ಸಿನಿಮಾದಲ್ಲಿ ಒಂದು ಹೀರೋ ಅಂತಿದ್ದಾಗ ಒಂದು ವಿಲನ್ ಅಂತಿರುತ್ತೆ. ವಿಲನ್ ಅದು ವ್ಯಕ್ತಿ ರೂಪದಲ್ಲಿ, ಥಾಟ್ ರೂಪದಲ್ಲಿ ಏನಾದರೂ ಆಗಿರ್ಬೋದು. ಈ ಸಿನಿಮಾದಲ್ಲಿ ಹೀರೋ ಮುಖಾಮುಖಿ ಆಗೋದು ಏನನ್ನ ಎದುರಿಸ್ತಾನೆ, ಎದ್ರ ಜೊತೆ ಫೈಟ್ ಮಾಡ್ತಾನೆ, ಗೊತ್ತಿಲ್ಲ ನಂಗೆ ಈ ಪ್ರಶ್ನೆ ಸರಿ ಇದೆಯಲ್ಲ ಅಂಥೇಳಿ.
ಸರಿ ಇದೆ ಭಾಳ. ನೀವು ಏನು ನನ್ನ ಮನಸ್ಸನ್ನು ಓದ್ತಾ ಇದ್ದೀರಿ ಅಂತ ಅನಿಸ್ತಿದೆ. ಯಾಕೆಂದರೆ ನಾನು ಇದು ಸ್ಕ್ರಿಪ್ಟ್ ಮಾಡಿದಾಗ ನಮ್ಮ ಮೊದಲನೇ ನೆರೇಷನ್ನಲ್ಲಿ ಒಂದು ಥರ ಇತ್ತು ಇದು. ಯಾಕೆಂದರೆ ಹೀರೋಗೆ ಒಂದು ಸರಿಯಾಗಿರುವ, ಅಂದರೆ ಪರಿಸ್ಥಿತಿಯ ಅಪೋಸಿಷನ್ ಅಂತ ಇದ್ದೆ ನಾನು. ಒಂದು ಸಿಟಿಯಲ್ಲಿ ಆಗುತ್ತೆ ಇದು ಕತೆ, ಆ ಸಿಟಿಯೇ ಅವನ ಅಪೋಸಿಷನ್ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಬಟ್ ಸಿಟಿಗೊಂದು ಇಮೋಷನ್ ಇಲ್ಲ, ಸಿಟಿಗೊಂದು ಮುಖ ಇಲ್ಲ, ಸಿಟಿಗೆ ನೂರಾರು ಮುಖಗಳಿವೆ. ಈ ನೂರಾರು ಮುಖಗಳಲ್ಲಿ ಯಾವ ಮುಖ ಸಿಟಿಯ ಮುಖ ಅಂತ ತಗೊಂಡ್ರೆ ಅದಕ್ಕೊಂದು ನನಗೆ ಅದನ್ನು ನಾನು ಡಿಫೈನ್ ಮಾಡೋಕ್ಕಾಗ್ತಾ ಇರಲಿಲ್ಲ ನನಗೆ. ಆ್ಯಂಡ್ ಅದರಿಂದಾಗಿ ಕಾನ್ಫ್ಲಿಕ್ಟ್ಗಳನ್ನು ಕ್ರಿಯೇಟ್ ಮಾಡುವ ಸಾಧ್ಯತೆ ಬರವಣಿಗೆಯಲ್ಲಿ ಒದ್ದಾಟ ಆಯಿತು. ಅಂದರೆ ಆ ಕಾನ್ಫ್ಲಿಕ್ಟ್ಗಳು ಅದರ ಈಗ ನಾನು ನೀವು ಎದುರು ಆದಾಗ ಅಲ್ಲೊಂದು ತಿಕ್ಕಾಟಕ್ಕೆ ಅವಕಾಶ ಇದೆ. ಇಡೀ ಸಿಟಿಯೇ ನಿನ್ನ ವಿರುದ್ಧ ಅಂತ ಹೇಳಿದರೆ ತಿಕ್ಕಾಟ ಆಗದೇ ಇರುವ ಸಾಧ್ಯತೆಯೇ ಹೆಚ್ಚು. ಅದು ಮೈಂಡಲ್ಲಿ ನಡಿಬೇಕಾಗಿರುವ ವಿಷಯ. ಸೊ ಕೊನೆಗೆ ನನಗೆ ಅನಿಸಿದ್ದು ಇದಕ್ಕೊಂದು ಮುಖ ಬೇಕು ಅಂತ, ಈ ಸಿಟಿಯ ಇವಿಲ್ಲಿಗೆ ಒಂದು ಮುಖ ಬೇಕು ಅಂತ. ಆ ಮುಖವಾಗಿ ಹುಟ್ಕೊಂಡಿದ್ದೇ ದಿನು ಸಾವ್ಕಾರ್, ರಮೇಶ್ ಇಂದಿರಾ ಅವರ ಕ್ಯಾರೆಕ್ಟರ್. ಸಿಟಿಯ ಎಲ್ಲ ದುಷ್ಟತನ ಅಂದರೆ ನಾನು ಅದರಲ್ಲೊಂದು ಲೈನ್ ಬರೆದಿದ್ದೆ, ಈ ಒಳ್ಳೆತನ ಅನ್ನೋದು ಈ ಸಿಟಿಯ ಹೃದಯ ಆಗಿದ್ದರೆ, ಈ ಸಿಟಿಯನ್ನು ಒಂದು ವ್ಯಕ್ತಿ ಅಂತ ಅಂದ್ಕೊಂಡ್ರೆ ಒಳ್ಳೆತನ ಈ ಮನೆ ಆದರೆ ಇದರ ಕೆಟ್ಟ ಬುದ್ಧಿ ಅಂತ ಏನಾದರೂ ಇದ್ದರೆ ಅದು ಇದು, ಅದು ಈ ಟಾಕೀಸು ಅಂತ. ಸೊ ಅದರಲ್ಲಿ ಬದುಕ್ತಾ ಇರುವ ದಿನು ಸಾವ್ಕಾರ್ ಅಂತ ಒಂದು ಲೈನ್ ಬರ್ಕೊಂಡಿದ್ದೆ. ಸೊ ಹಾಗೆ ದಿನು ಸಾವ್ಕಾರ್ ಅವರ ಕ್ಯಾರೆಕ್ಟರ್ ಹುಟ್ಕೊಳ್ತು ಮತ್ತು ಆ ಮುಖಾಮುಖಿ ಇಂಟ್ರೆಸ್ಟಿಂಗ್ ಆಗಾಯಿತು.
Very nice. ನನಗೆ ದಿನು ಸೌಕಾರ್ ಪಾತ್ರದ ಬಗ್ಗೆ ತುಂಬ ಕುತೂಹಲ ಇದೆ. ಯಾಕೆಂದರೆ ಅವರು ನಾನು ನೋಡಿರುವಂಥ ಸಿನಿಮಾಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಸರ್ಪ್ರೈಸ್ ಕೊಟ್ಟಿದ್ದಾರೆ, ಒಂದು ನನಗೆ ಶಾಕ್ ಮಾಡಿದ್ದಾರೆ, ಸಪ್ತಸಾಗರದ ಆಚೆಲು ಫಾರ್ ಎಕ್ಸಾಂಪಲ್. ಸೊ ನಿಮ್ಮ ಸಿನಿಮಾದಲ್ಲಿ ಕೂಡ ಇನ್ನೊಂದು ಸರ್ಪ್ರೈಸ್ ಕೊಡ್ತಾರೆ ಅಂತ ನಾನು ಅನ್ಕೋತೀನಿ.
ತುಂಬ ಮಜವಾಗಿದೆ ಅವ್ರ ಕ್ಯಾರೆಕ್ಟ್ರು. ಆ್ಯಂಡ್ ಅವರು ಆ ಮಜವನ್ನು 10 ಪಟ್ಟು ಮಜಾ ಮಾಡಿದ್ದಾರೆ. ಅವರ ಪರ್ಫಾರ್ಮೆನ್ಸ್, ಅವರು ಅರ್ಥ ಮಾಡ್ಕೊಂಡಿದ್ದ ರೀತಿ ಆ ಪಾತ್ರವನ್ನು ಮತ್ತು ಒಂದು ಸಟ್ಲಿಟಿಯನ್ನೆಲ್ಲ ತಗೊಬಂದು ಎಲ್ಲಿ ಲೌಡ್ ಆಗಬೇಕೋ ಲೌಡಾಗಿ ಅವರ ವಾಯ್ಸಲ್ಲಿ ಅದನ್ನು ತಂದು ಅವರ ಎಕ್ಸ್ಪ್ರೆಷನ್ನಲ್ಲಿ ನಾನು ಕೇಳಿರೋದಕ್ಕಿಂತ ಎರಡು ಬೇರೆ ವಿಷಯಗಳನ್ನು ಆ್ಯಡ್ ಮಾಡಿ ತುಂಬ ನಿಮ್ಮನ್ನು ಅಚ್ಚರಿಗೊಳಿಸ್ಲಿಕ್ಕಿದ್ದಾರೆ. ಡೆಫಿನೆಟ್ಲಿ ಇದಂತೂ ನಾನು ತುಂಬ ಕಾನ್ಫಿಡೆಂಟಾಗಿ ಹೇಳಬಲ್ಲೆ, ನಿಮ್ಮನ್ನು ಅವರು ಸರ್ಪ್ರೈಸ್ ಮಾಡ್ತಾರೆ.
Very nice.